ನಮಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಎಮ್ ಬಿ ಎ ಮಾಡುವಾಗ ಅವನು ವಾಲಿಬಾಲಲ್ಲಿ ಫಸ್ಟ್ ಬರೋನು ಕೋಚು. ಅವರು ವಾಲಿಬಾಲ್ ಮಾಸ್ಟ್ರು ನಮಗೆ ಕೊಟ್ಬಿಡಿ ನಿಮ್ಮ ಮಗನ್ನ ಈ ಥರನೂ ಅಪ್ಪ ಹೇಳಿದ್ಮೇಲೆ ನೀನು ಕಾ ಜಾಬ್ಗೆ ಹೋಗು ಅಂತಂದ. ಅಮ್ಮ ಸುಮ್ಮನೆ ಇದ್ಬಿಡಿ ಅಮ್ಮ, ನಾನು ಇದೇ ಕೆಲಸ ಮಾಡಬೇಕು, ನಾನು ಹೋಗಲ್ಲ, ನೀವು ಸುಮ್ಮನೆ ಇದ್ಬಿಡಿ ಅಮ್ಮ ಅಂತಂದ. ಇವತ್ತು ಅವನು ಸಾಧನೆ ಮಾಡಿರೋದು ನೋಡಿದ್ರೆ ಗೌರ್ಮೆಂಟ್ ಮೀರಿಸಿ ಅದಕ್ಕಿಂತ ಜಾಬ್ ಆಗೋಗಿದೆ ಅವನಿಗೆ. ತುಂಬಾ ಹೇಳೋಕ್ಕಲ್ಲಾರ್ದಷ್ಟು ಖುಷಿ ಅನಿಸ್ತಾ ಇದೆ ನನಗೆ. ಮತ್ತು ಒಂದು ಕು ಒಂದು ದುಃಖನೂ ಇರುತ್ತೆ ಜೊತೆಗೆ. ಅವ್ರ ಡ್ಯಾಡಿ ಇಲ್ಲ, ಅವ್ನು ಮಾತಾಡಿದಾಗೆಲ್ಲ ಅಮ್ಮ ಅಣ್ಣ ಅವ್ನು ನೋಡೋದು, ಅಣ್ಣ ಹೇಳ್ಕೊಟ್ಟಿದ್ದು ನಮ್ಮ ಅಪ್ಪನೇ ಇಲ್ಲ ಅನ್ನೋದು ಒಂದು ಖುಷಿ ಇಲ್ಲ ಅವನಿಗೆ. ಮಾಡಿದ್ರೂ ಅಮ್ಮ ನಮ್ಮ ಅಣ್ಣ ಎಲ್ಲೋ ನೋಡ್ತಿರ್ತಾರೆ, ಎಲ್ಲೋ ನೋಡ್ತಿರ್ತಾರೆ ಬಿಡಪ್ಪ, ಮನ್ಸು ಕೊಚ್ಕೋಬೇಡ ಅಂತ ಹೇಳ್ತಾ ಇರ್ತೀನಿ. ಮತ್ತು ಅವನಿಗೆ ಎಮ್ ಬಿ ಎ ಮುಗಿದ ಮೇಲೆ ಇದ್ರ ಮೇಲೆ ಅವ್ರ ತಂದೆನೇ ಗುರುಗಳು. ಕಲ್ಲು ಒಂದು ತಗ ಕೂತ್ಕೊಂಡ್ರೆ ಹೆಂಗೆ ಶಿಲ್ಪಿ ಮಾಡಬೇಕು, ಯಾವ ಥರ ಮಾಡಬೇಕು, ನಮ್ಮ ಕಲ್ಲೇ ನನ್ನ ಜೊತೇಲಿ ಮಾತಾಡೋಂಗಿರುತ್ತೆ ಕಣಮ್ಮ. ಈಗಲೂ ಕೂಡ ಮೊದಲೇ ಎಮ್ ಬಿ ಎ ಮುಗಿದು ಚಿಕ್ಕದ್ರಿಂದನೂ ಒಂದು ಬುಕ್ಕಲ್ಲಿ ಒಂದು ಸೀಮೆ ಸುಣ್ಣದಲ್ಲೂ ಒಂದು ಡಿಸೈನ್ ಮಾಡಿಬಿಡೋನು. ಅಮ್ಮ ಎಷ್ಟೆಲ್ಲ ನೋಡಿ ನಿಮ್ಮ ಹುಡುಗ ಎಲ್ಲದರಲ್ಲೂ ಡ್ರಾಯಿಂಗ್ ಬರ್ತಿರ್ತಾನೆ, ಏನೋ ಅವ್ರ ಕಲೆ ಅವ್ರ ತಾತ ಅವ್ರ ಅಪ್ಪ ಎಲ್ಲ ಮಾಡ್ತಾರಲ್ವ, ಅದಕ್ಕೇನು ಬರೀತಾನೆ ಅಂತೇಳಿ. ಕನ್ಫರ್ಮ್ ಆಗಿಲ್ಲ ಕಣಮ್ಮ, ಹೇಳಕ್ಕೆ ಹೋಗ್ಬೇಡಿ, ನಾನು ಕನ್ಫರ್ಮ್ ಆಗಿ ನಂಗೆ ಲೆಟ್ರ್ ಬಂದಮೇಲೆ ಹೇಳಿ, ಬೇಡ ಅನ್ನಿಲ್ಲ. ಇವಾಗ ಕಂ ಕನ್ಫರ್ಮ್ ಆಯಿತು. ಸಂಕ್ರಾಂತಿ ಜೊತೆಗೆ ಅದು ಶುಭ ದಿನ ಆಯಿತು. ತುಂಬಾ ಖುಷಿ ಅನ್ನಿಸ್ತಾ ಇದೆ ಎಲ್ರಿಗೂ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ್ತಾನೆ, ಒಳ್ಳೆ ಸುದ್ದಿನೇ ಆಗಿದೆ.